ನಮಸ್ಕಾರ, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಉತ್ಪನ್ನ ಏಕಾದಶಿಯ ಶುಭ ಮುಹೂರ್ತ ಮತ್ತು ದಾನದ ಮಹತ್ವವನ್ನು ಹೇಳ್ತಾ ಇದ್ದೇನೆ. ಹಿಂದೂ ಧರ್ಮದಲ್ಲಿ ಏಕಾದಶಿಯ ವಿಶೇಷ ಮಹತ್ವವನ್ನು ಹೊಂದಿದೆ. ವರ್ಷದಲ್ಲಿ ಒಟ್ಟು 24 ಏಕಾದಶಿಗಳು ಬರ್ತವೆ. ಪ್ರತಿಯೊಂದು ಏಕಾದಶಿಯು ತನ್ನ ಪೌರಾಣಿಕ ಮತ್ತು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಉತ್ಪನ್ನ ಏಕಾದಶಿ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ 10ನೇ ದಿನ ನಡೀತದೆ. ಇದನ್ನು ಎಲ್ಲ ಏಕಾದಶಿಗಳ ಆರಂಭದ ಚಿಹ್ನೆ ಎಂದು ಪರಿಗಣಿಸ್ತಾರೆ. ಇದೇ ದಿನ ಏಕಾದಶಿಯ ಜನ್ಮವಾಗಿದೆ. ಉತ್ಪನ್ನ ಏಕಾದಶಿ ಕೇವಲ ಧರ್ಮ ಮತ್ತು ಭಕ್ತಿಯ ಹಬ್ಬವಷ್ಟೇ ಅಲ್ಲ, ಅದು ಆತ್ಮನಿಯಮ, ತಪಸ್ಸು ಮತ್ತು ಶ್ರದ್ಧೆಯ ಚಿಹ್ನೆಯೂ ಆಗಿದೆ. ಇನ್ನು ಉತ್ಪನ್ನ ಏಕಾದಶಿ ಯಾವಾಗ ಬರ್ತಂತಂದ್ರೆ ನವಂಬರ್ 15, ಅಂದರೆ ಶನಿವಾರ ದಿವಸ. ಅದು ಉದಯ ತಿಥಿಯಿಂದನೇ ಪ್ರಾರಂಭ ಆಗ್ತದೆ ಮತ್ತು ಅದು ಮುಗಿಯೋದು ಬೆಳಗ್ಗೆ ನವಂಬರ್ 16ಕ್ಕೆ ಮುಗೀತದೆ. ಇನ್ನು ಈ ಏಕಾದಶಿಯ ಮಹತ್ವ ಯಾವುದು ಅಂತಂದ್ರೆ, ಈ ಉತ್ಪನ್ನ ಏಕಾದಶಿ ಎಂದು ವ್ರತ ಮಾಡೋದರಿಂದ ಜನರಿಗೆ ಒಂದು ಭಗವಂತ ವಿಷ್ಣುವಿನ ಕೃಪೆ ಎಲ್ಲರಿಗೂ ಸಿಗ್ತದೆ. ವಿಷ್ಣುವನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ಪಾಪಗಳು ಕ್ಷಯವಾಗ್ತವೆ ಮತ್ತು ಮೋಕ್ಷವನ್ನು ಪಡಿತಾರೆ. ಈ ವ್ರತವು ಜೀವನದಲ್ಲಿ ಧನಾತ್ಮಕತೆ ಮತ್ತು ಮಾನಸಿಕ ಶಾಂತಿಯನ್ನು ತಂದುಕೊಡ್ತದೆ. ಜೀವನದಲ್ಲಿ ಕಠಿಣತೆಯನ್ನು ಅನುಭವಿಸುವ ಭಕ್ತರು ಈ ಏಕಾದಶಿ ವ್ರತವನ್ನು ಇಟ್ಟುಕೊಂಡು ಭಗವಂತ ವಿಷ್ಣುವಿನಿಂದ ಆಶೀರ್ವಾದವನ್ನು ಪಡೆಯುತ್ತಾರೆ. ಸನಾತನ ಪರಂಪರೆಯ ಶಾಸ್ತ್ರಗಳಲ್ಲಿ ಈ ಏಕಾದಶಿಯ ವಿವರವಾದ ವಿವರಣೆ ಇದೆ. ಈ ದಿನ ವ್ರತ ಮತ್ತು ದಾನ ಮಾಡುವುದರಿಂದ ಸಾಧಕನು ವೈಕುಂಠ ಧಾಮವನ್ನು ಪಡಿತಾನೆ. ಅದು ಅಲ್ಲದೆ ಜನ್ಮಾಂತರಗಳ ಮಾಡಿದ ಪಾಪಗಳಿಂದ ಮುಕ್ತಿಯಾಗ್ತಾನೆ ಮತ್ತು ಭಗವಂತ ವಿಷ್ಣುವಿನ ಕೃಪೆಗೆ ಭಕ್ತರು ಪಾತ್ರರಾಗ್ತಾರೆ. ಇನ್ನು ದಾನದ ಮಹತ್ವ ಯಾವುದು? ಈ ಏಕಾದಶಿಯಿಂದ ದಾನ ಮಾಡೋದ್ರಿಂದ ಏನು ಸಿಗ್ತದೆ ಅಂತ ನೋಡಿದರೆ, ಸನಾತನ ಪರಂಪರೆಯಲ್ಲಿಯೂ ದಾನವನ್ನು ಪರಮ ಕರ್ತವ್ಯ ಅಂತ ಹೇಳ್ತಾರೆ. ಇದು ಕೇವಲ ವೈಯಕ್ತಿಕವಾಗಿ ಅಷ್ಟೇ ಅಲ್ಲದೆ ಸಮಾಜದ ಕಲ್ಯಾಣ ದಾರಿಯನ್ನು ಹೆಚ್ಚಿಸ್ತದೆ. ಧರ್ಮಗ್ರಂಥಗಳ ಪ್ರಕಾರ ದಾನವು ವ್ಯಕ್ತಿಯನ್ನು ಸ್ವಾರ್ಥದಿಂದ ಹೊರಗೋಡಿಸಿ ಅವನಿಗೆ ಕರುಣೆ ಮತ್ತು ಪ್ರೇಮದ ದಾರಿಯು ತೋರಿಸ್ತದೆ. ದಾನವು ಕೇವಲ ವಸ್ತುಗಳ ವಿನಿಮಯ ಮಾಡುವುದಷ್ಟೇ ಅಲ್ಲ, ಅದು ಆತ್ಮನ ಪವಿತ್ರತೆಯ ಅಭ್ಯಾಸವಾಗಿದೆ. ಇದು ಪುಣ್ಯವನ್ನು ಸಂಪಾದಿಸುವ ಮಾರ್ಗ ಆಗಿದೆ. ಇದು ವ್ಯಕ್ತಿಗೆ ಆತ್ಮ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ದಾನವು ಕೇವಲ ಪ್ರಸ್ತುತ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ನೀಡುವುದಷ್ಟೇ ಅಲ್ಲದೆ ಭವಿಷ್ಯದಲ್ಲಿಯೂ ಕೂಡ ಇದು ಪರಿಣಾಮ ಬೀರ್ತದೆ. ಆದ್ದರಿಂದ ದಾನದ ಮೂಲಕ ವ್ಯಕ್ತಿಯ ಕೆಲವು ಪಾಪಗಳು ಕೂಡ ಶುದ್ಧಪಡಿಸುವುದಲ್ಲದೆ ಸಮಾಜದಲ್ಲಿ ಧನಾತ್ಮಕ ಶಕ್ತಿಯು ಮತ್ತು ಸಮಂಜಸತೆಯು ಹೆಚ್ಚಾಗ್ತದೆ. ಸನಾತನ ಧರ್ಮದಲ್ಲಿ ಹಲವು ಗ್ರಂಥಗಳಲ್ಲಿ ದಾನದ ಮಹತ್ವವನ್ನು ವಿವರಿಸಲಾಗಿದೆ. ಈ ಏಕಾದಶಿಯಲ್ಲಿ ಅನ್ನದಾನ, ವಸ್ತ್ರದಾನ, ಆಹಾರದಾನ ಮಾಡಬೇಕು. ಕಾರ್ತಿಕ ಮಾಸದ ಕೊನೆಯ ಏಕಾದಶಿ ಈ ವ್ರತವನ್ನು ಉತ್ಪನ್ನ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಈ ಬಾರಿ ಉತ್ಪನ್ನ ಏಕಾದಶಿಯನ್ನು ಹಿಂದೂ ನಂಬಿಕೆಗಳ ಪ್ರಕಾರ ಉಪವಾಸವನ್ನು ಆಚರಿಸುವ ಭಕ್ತರ ಹಿಂದಿನ ಮತ್ತು ಪ್ರಸ್ತುತ ಜನ್ಮ ಪಾಪಗಳು ತೊಳೆದು ಹೋಗ್ತವೆ. ಆದ್ದರಿಂದ ಏಕಾದಶಿಯ ವಾರ್ಷಿಕ ಉಪವಾಸವನ್ನು ಆಚರಿಸುವ ಭಕ್ತರು ಉತ್ಪನ್ನ ಏಕಾದಶಿಯಿಂದಲೇ ಅದನ್ನು ಪ್ರಾರಂಭಿಸಬೇಕು. ವಿಷ್ಣುವಿನ ಶಕ್ತಿಗಳಲ್ಲಿ ಒಂದಾದ ಏಕಾದಶಿಯ ದೇವಿಯ ಗೌರವಾರ್ಥವಾಗಿ ಈ ದಿನವನ್ನು ನಾವು ಆಚರಿಸಬೇಕು. ಅವಳು ದೇವರ ಭಾಗವಾಗಿದ್ದಾಳೆ ಮತ್ತು ಮುರ ಎಂಬ ರಾಕ್ಷಸನನ್ನು ಕೊಲ್ಲಲು ಜನಿಸಿದಳು. ಒಮ್ಮೆ ಮುರ ಎನ್ನುವ ರಾಕ್ಷಸನು ಮಲಗಿದ್ದ ದೇವರನ್ನು ಆಕ್ರಮಿಸಲು ಕೊಲ್ಲಲು ಪ್ರಯತ್ನಿಸಿದಾಗ ತಾಯಿ ಎದ್ದು ಮುರ ರಾಕ್ಷಸನನ್ನು ಕೊಂದಳು. ಉತ್ಪನ್ನ ಏಕಾದಶಿಯ ವ್ರತವು ಮುಂಜಾನೆಯಿಂದ ಪ್ರಾರಂಭವಾಗಿ ದ್ವಾದಶಿಯ ಸೂರ್ಯೋದಯದಂದು ಕೊನೆಗೊಳ್ಳುತ್ತದೆ. ಸೂರ್ಯಾಸ್ತದ ಮೊದಲು ಸಾತ್ವಿಕ ಆಹಾರ ಸೇವಿಸಿ 10ನೇ ದಿನದಿಂದ ಉಪವಾಸ ಆರಂಭಿಸುವ ಭಕ್ತರು ಅನೇಕರಿದ್ದಾರೆ. ಈ ದಿನ ಧಾನ್ಯಗಳು, ಬೇಳೆಕಾಳುಗಳು ಮತ್ತು ಅಕ್ಕಿಯನ್ನು ಬಳಸಬಾರದು. ಉತ್ಪನ್ನ ಏಕಾದಶಿಯ ವ್ರತದ ದಿನದಂದು ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಬ್ರಹ್ಮ ಮುಹೂರ್ತದಲ್ಲಿ ಕೃಷ್ಣನನ್ನು ಪೂಜಿಸಿ ಬೆಳಗಿನ ಆಚರಣೆಯ ನಂತರ ಭಗವಂತ ಮತ್ತು ಮಾತಾ ಏಕಾದಶಿಯನ್ನು ರಾತ್ರಿಯೂ ಪೂಜಿಸಬೇಕು. ಇನ್ನು ಉತ್ಪನ್ನ ಏಕಾದಶಿಯ ಒಂದು ವ್ರತ ಕಥೆ ಇದೆ, ಅದು ನಾ ಹೇಳ್ತಾ ಇದ್ದೇನೆ. ಪುರಾಣಗಳ ಪ್ರಕಾರ ಮುರ ಎಂಬ ರಾಕ್ಷಸನ ಭಯದಿಂದ ಮೂರು ಲೋಕಗಳಲ್ಲಿ ಭಯ ಹರಡಿತ್ತು. ಮುರನ ಶಕ್ತಿಯಿಂದ ದೇವತೆಗಳು ಭಯಗೊಂಡರು ಮತ್ತು ಪರಿಹಾರಕ್ಕಾಗಿ ವಿಷ್ಣುವನ್ನು ಸಂಪರ್ಕಿಸಿದರು. ವಿಷ್ಣು ನೂರಾರು ವರ್ಷಗಳ ಕಾಲ ಮುರ ಎನ್ನುವ ರಾಕ್ಷಸನೊಂದಿಗೆ ಹೋರಾಡಿದನು, ಆದರೆ ಅವನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಅಷ್ಟರಲ್ಲಿ ಆಯಾಸಗೊಂಡ ದೇವರು ವಿಶ್ರಾಂತಿಯನ್ನು ಬಯಸಿ ಹಿಮಾವತಿ ಗುಹೆಗೆ ಹೋಗಿ ಮಲಗಿದನು. ಅದೇ ಸಮಯದಲ್ಲಿ ಮುರ ಎಂಬ ರಾಕ್ಷಸನು ಗುಹೆಯೊಳಗೆ ಬಂದು ವಿಷ್ಣುವನ್ನು ಕೊಲ್ಲಲು ಪ್ರಯತ್ನಿಸಿದಾಗ ಅಲ್ಲಿ ಒಬ್ಬ ಸುಂದರ ಮಹಿಳೆ ಕಾಣಿಸಿಕೊಂಡಳು. ಅವಳು ಸುದೀರ್ಘ ಹೋರಾಟದ ನಂತರ ಮುರ ಎಂಬ ರಾಕ್ಷಸನನ್ನು ಕೊಂದಳು. ಭಗವಾನ್ ವಿಷ್ಣು ಎಚ್ಚರಗೊಂಡಾಗ ರಾಕ್ಷಸನ ಮೃತದೇಹವನ್ನು ನೋಡಿ ಆಘಾತಕ್ಕೊಳಗಾದನು. ಮಹಿಳೆಗೆ ವಿಷ್ಣುವಿನ ಭಾಗವಾಗಿದ್ದರಿಂದ ಆಕೆಗೆ ಏಕಾದಶಿ ಎಂದು ಹೆಸರಿಟ್ಟರು. ಅಂದಿನಿಂದ ಈ ದಿನವನ್ನು ಉತ್ಪನ್ನ ಏಕಾದಶಿ ಎಂದು ಕರೀತಾರೆ. ಇದು ಏಕಾದಶಿಯ ಒಂದು ಕಥೆಯಾಗಿತ್ತು. ಈ ಏಕಾದಶಿಯನ್ನು ಎಲ್ಲರೂ ಸಂಪೂರ್ಣವಾಗಿ ಆಚರಿಸಿ ಇದನ್ನು ಪಾಲಿಸಿದರೆ ಖಂಡಿತ ಏಕಾದಶಿಯ ಒಂದು ಮಹತ್ವನೂ ಅರ್ಥ ಆಗ್ತದೆ ಮತ್ತು ಅದರ ಪುಣ್ಯವೂ ಸಿಗ್ತದೆ. ಪ್ರತಿಯೊಬ್ಬರು ಈ ಪ್ರತಿಯೊಂದು ಏಕಾದಶಿ ಥರನೇ ಈ ಉತ್ಪನ್ನ ಏಕಾದಶಿಯನ್ನು ಆಚರಿಸಬೇಕು. ಈ ಕಾರ್ತಿಕ ಮಾಸದಲ್ಲಿ ಮಾಡುವ ಏಕಾದಶಿಯಿಂದ ಹೆಚ್ಚಿನ ಪುಣ್ಯ ಬರ್ತದೆ ಅಂತೇಳಿ ಎಲ್ಲರೂ ಏಕಾದಶಿಯನ್ನು ಆಚರಿಸ್ತಾರೆ. ನೀವು ಕೂಡ ಈ ಏಕಾದಶಿಯನ್ನು ಶನಿವಾರದಿಂದ ಆಚರಿಸಿ ದ್ವಾದಶಿ ದಿವಸ ದೇವರಿಗೆ ಪೂಜೆ ಮಾಡಿ ಅವತ್ತು ಪಾರಣೆಯನ್ನು ಮುಗಿಸಿ ದಾನ, ನಾವು ದಾನದ ಮಹತ್ವ ಹೇಳಿದ್ದ ಆ ದಾನದ ಮಹತ್ವದ ಥರ ದಾನವನ್ನು ಮಾಡಿ ನಾವು ದೇವರ ಪುಣ್ಯವನ್ನು ಪಡಿಬೇಕು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಮತ್ತಿನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ಏಕಾದಶಿ ಕಥೆಯನ್ನು ಹೇಳ್ತಾ ಇರ್ತೇನೆ, ಅದನ್ನು ನೋಡಿ. ಈ ವಿಡಿಯೋ ನೋಡಿದ್ದಕ್ಕೆ ಮತ್ತು ಈ ಕಥೆಯ ಮಹತ್ವವನ್ನು ಕೇಳಿದ್ದಕ್ಕೆ ತುಂಬ ಧನ್ಯವಾದಗಳು.